Good morning friends, welcome back to my YouTube channel. ಇವತ್ತು ಆರೋಗ್ಯಕರವಾದಂಥ ಒಂದು ಪಾಲಕ್ ತಂಬುಳಿಯನ್ನು ಮಾಡ್ತಿದ್ದೀನಿ, ತೋರಿಸ್ತೀನಿ ಬನ್ನಿ. ಅದಕ್ಕೆ ಬೇಕಾಗಿರೋದು ಒಂದು ಬೌಲಷ್ಟು ಹುಳಿ ಇರಬಾರ್ದು ಜಾಸ್ತಿ, ಮೊಸರು, ಎರಡೆರಡು ಮೆಣಸಿನ್ಕಾಯಿ, ಒಂದು ಸ್ಪೂನಷ್ಟು ಜೀರಿಗೆ, ಕಡಲೆಬೇಳೆ 1 ಸ್ಪೂನು, ಮೆಣಸು 1 ಟೇಬಲ್ ಸ್ಪೂನು, ಕಾಯಿ ತುರಿ ಸ್ವಲ್ಪ, ನೆಕ್ಸ್ಟ್ ಪಾಲಕ್ ಸೊಪ್ಪು ಸ್ವಲ್ಪ. ಬಾಣಲೆಗೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೋಬೇಕು. ನೆಕ್ಸ್ಟ್ ಇದಕ್ಕೆ ಮೆಣಸಿನ್ಕಾಯಿ, ಮತ್ತು ಕರಿಮೆಣಸು, ಮತ್ತು ಪಾಲಕ್ ಇಷ್ಟನ್ನು ಹಾಕಿ ಸ್ವಲ್ಪ ಬಾಡಿಸ್ಕೋಬೇಕು. ಎಣ್ಣೆಲ್ಲ ಸ್ವಲ್ಪ ಬೇಯಬೇಕಿದೆ. ತುಂಬ ಆರೋಗ್ಯಕರವಾದಂಥ ತಂಬುಳಿ ಇದು. ಗ್ಯಾಸ್ಟ್ರಿಕ್ ಸಮಸ್ಯೆ ಯಾರು ಇರೋರು ವಾರಕ್ಕೆ ಒಂದ್ಸರಿ ಒಂದು ಏನಾದರೂ ಮಾಡ್ಕೊಂಡು ತಿನ್ನಿ, ನಿಮಗೆ ಗೊತ್ತಾಗತ್ತೆ. ರುಚಿನೂ ತುಂಬ ಅದ್ಭುತವಾಗಿರುತ್ತೆ, ಹೆಲ್ತಿ ಕೂಡ. ಇದೆಲ್ಲ ಸ್ವಲ್ಪ ಬೇಗನೆ ಬಾಡತ್ತೆ ಸೊಪ್ಪು. ಒಂದು 2 ನಿಮಿಷ 3 ನಿಮಿಷ ಅನ್ನೋಷ್ಟರಲ್ಲಿ ಸೊಪ್ಪೆಲ್ಲ ಬಾಡತ್ತೆ. ಇದೆಲ್ಲ ಬಾಡಿದೆ. ಇವಾಗ ಇದನ್ನೆಲ್ಲ ರುಬ್ಕೋಬೇಕು. ತುಂಬ ಬೇಗ ಒಂದು 5 ಇಂಗ್ರೀಡಿಯೆಂಟ್ಸ್ನಲ್ಲಿ ಸುಲಭವಾಗಿ ಆಗುತ್ತೆ. ಸ್ವಲ್ಪ ಆರ್ಕೊಂಡೋಗ್ಬಿಡೋಣ. ನೆಕ್ಸ್ಟು ಏನು ಮಾಡೋದು ಅಂತ ತೋರಿಸ್ತೀನಿ. ನೋಡಿ ಎಷ್ಟು ಗ್ರೀನಿಶ್ ಆಗಿ ಕಾಣ್ತಿದೆ. ನೆಕ್ಸ್ಟ್ ಇವಾಗ ರುಬ್ಬೋದಕ್ಕೆ ಸ್ವಲ್ಪ ನಾನು ಕೊತ್ತಂಬರಿ ಸೊಪ್ಪು, ಬೇಕಾದ್ರೆ ಶುಂಠಿನೂ ಹಾಕ್ಕೋಬೋದು, ಸ್ವಲ್ಪ ಕಾಯಿ ತುರಿ ಹಾಕ್ಕೋತಿದ್ದೀನಿ. ಆರೋಗ್ಯಕರವಾದಂಥ ತಂಬುಳಿ. ನನಗೆ ಸುಮಾರು ಒಂದು 4-5 ಥರ ಮಾಡೋದು ಗೊತ್ತಿದೆ, ಅಷ್ಟನ್ನು ತೋರಿಸ್ತೀನಿ ಒಂದೊಂದಾಗೇನೆ. ಈಗ ಇದು ಆರ್ಕೊಂಡಿದೆ, ಇದನ್ನು ಹಾಕ್ಕೊಳ್ಳೋಣ. ನಾನು ಇದಕ್ಕೆ ಮೊಸರು ಹಾಕ್ಕೊಂಡೆ ರುಬ್ತೀನಿ. ಒಂದು ಬೌಲಷ್ಟು ಮೊಸರು ತೊಗೊಂಡಿದ್ದೀನಿ.
ರುಚಿಗೆ ತಕ್ಕಷ್ಟು ಉಪ್ಪು ಎಲ್ಲ ಸೇರಿಸಿದ್ದೀನಿ. ಇವಾಗ ಬ್ಲೆಂಡ್ ಮಾಡ್ಕೊಂಬರ್ತೀನಿ. ನೋಡಿ, ರುಬ್ಕೊಂಬಂದಿದ್ದೀನಿ ಈ ಥರ ಪೇಸ್ಟಾಗಿ. ಎಷ್ಟು ರಿಚಾಗಿ ಗ್ರೀನಾಗಿ ಕಾಣ್ತಿದೆ ನೋಡಿ. ಆ ರುಚಿನೂ ಅಷ್ಟೇ ಚೆನ್ನಾಗಿರುತ್ತೆ. ನೀವು ಮಾಡಿ ನೋಡಿ ಒಂದ್ಸಲಿ, ಹೇಗಿತ್ತು ಅಂತ ನನಗೆ ತಿಳಿಸಿ. ಇನ್ನು ಇವಾಗ ಇದಕ್ಕೆ ಒಗ್ಗರಣೆ ಕೊಟ್ಕೊಳ್ಳೋಣ. ಇಷ್ಟೇ ಮಾಡೋ ಅಂಥದ್ದು, ಇನ್ನೇನು ಎಕ್ಸ್ಟ್ರಾ ತುಂಬ ಐಟಮ್ಸೇ ಬೇಕಿಲ್ಲ ಇದಕ್ಕೆ. ಇದಕ್ಕೆ ಸ್ವಲ್ಪ ಒಗ್ಗರಣೆ ಹಾಕ್ಕೊಳ್ಳೋಣ. ಎಣ್ಣೆ ಬಿಟ್ಟಿದ್ದೀನಿ ನಾನೇ, ತುಂಬ ಎಣ್ಣೆ ಎಲ್ಲ ಉಪಯೋಗಿಸ್ತಿಲ್ಲ ಇಲ್ಲಿ. ನಿಮಗೆ ಬೇಡ ಅಂದರೆ ಹಾಗೇನೂ ಅನ್ನದ ಜೊತೆ ಹಾಕ್ಕೊಂಡು ಊಟ ಮಾಡ್ಬೋದು. ಇದು ಸಾಸಿವೆ ಕಾಯ್ದಿದೆ. ನೆಕ್ಸ್ಟು ಒಂಚೂರು ಕಡಲೆಬೇಳೆ ಹಾಕ್ಕೋತಿದ್ದೀನಿ. ಬೇಕಾದ್ರೆ ಒಣಮೆಣ್ಸಿನ್ಕಾಯಿ ಸಹ ಒಂದು ಹಾಕ್ಕೋಬೋದು. ಸ್ವಲ್ಪ ಖಾರ ಆಗುತ್ತೆ ಅಂತ ನಾನು ಹಾಕ್ಕೋತಿಲ್ಲ ಅಷ್ಟೆ. ನೆಕ್ಸ್ಟು ಜೀರಿಗೆ. ಇದೆಲ್ಲ ಒಗ್ಗರಣೆಗೆ ಹಾಕ್ಕೋಬೇಕು. ಈ ಒಗ್ಗರಣೆ ಸ್ವಲ್ಪ ಹಾರ್ಕೊಂಡ್ಮೇಲೆ ಇದಕ್ಕೆ ಪೋರ್ ಮಾಡ್ಕೊಳ್ಳೋಣ. ಇವಾಗ ರುಬ್ಬಿರೋ ಅಂಥ ಪೇಸ್ಟ್ ಹಾಕೊಳ್ಳೋಣ. ರುಚಿ ರುಚಿಯಾದ ಪಾಲಕ್ ತಂಬುಳಿ ಸಿದ್ಧವಾಗಿದೆ. ಇದನ್ನು ಬೇಸಿಗೆಯಲ್ಲಿ ಮಾಡಿಕೊಂಡು ತಿಂದರೆ ತುಂಬ ದೇಹಕ್ಕೆ ತಂಪು ಸಹ. ಇದನ್ನೇನು ಇನ್ನು ಕಾಯಿಸೋ ಅಂಥದ್ದು ಏನೂ ಅವಶ್ಯಕತೆ ಇಲ್ಲ. ನೋಡಿ, ರೆಡಿಯಾಗಿದೆ. ಇಷ್ಟೇ. ಬೇಕಾದರೆ ಇನ್ನೊಂದು ಸ್ವಲ್ಪ ಮೊಸರು ಸೇರಿಸ್ಕೋಬೋದು ಅಷ್ಟೆ. ರುಚಿ ರುಚಿಯಾದಂಥ ಆರೋಗ್ಯಕರವಾದಂಥ ಪಾಲಕ್ ಸೊಪ್ಪಿನ ತಂಬುಳಿ ರೆಡಿಯಾಗಿದೆ. ನೀವು ಮಾಡ್ಕೊಂಡು ತಿಂದು ಹೇಗಿದೆ ಅಂತ ಹೇಳಿ. Thank you for watching my channel. Thank you.